ಬಹಳ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ವಿನಾಯಕ ಮಿತ್ರ ಯುವಕರ ಸಂಘದ ಎಲ್ಲ ಸದಸ್ಯರೇ, ಸ್ನೇಹಿತರೇ, ಮಿತ್ರರೇ, ಬಹುಶಃ ವಿಘ್ನ ವಿನಾಯಕ ಸರ್ವ ಕಾರ್ಯಗಳು ಕೂಡ ವಿಘ್ನವನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಈ ವಿನಾಯಕನ ಚತುರ್ದಶಿಯನ್ನ ಭಾರತ ದೇಶಾದ್ಯಂತ ಕೂಡ, ಭಾರತ ದೇಶದಲ್ಲ ಹೊರದೇಶದಲ್ಲಿರ್ತಕ್ಕಂಥ ಹಿಂದೂಗಳು ಕೂಡ ಈ ವಿನಾಯಕ ಚತುರ್ಥಿಯನ್ನ ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯದ ರೂಢಿವಾಚಕ. ಹಾಗೇನೆ ಇವತ್ತು ಮುಂಬೈ ಈ ಭಾಗದಲ್ಲಿ ನೋಡಿದ್ರೆ ಕೇವಲ ಐವತ್ತು ದಿನಗಳ ಕಾಲ ಈ ಗಣಪತಿಯನ್ನು ಪೂಜೆ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನ ಯಾವುದಾದ್ರೂ ಮೂರ್ತಿ ವೆಚ್ಚ ಮಾಡ್ತಾರೆ ಅಂದ್ರೆ ಅದು ಗಣಪತಿ ಮೂರ್ತಿಗೆ ಮಾತ್ರ. ಬಹುಶಃ ಅದು ನಮ್ಮ ವಿಘ್ನ ವಿನಾಯಕ ಗಣೇಶನ ವಿಶೇಷ ಕೂಡ ಹೌದು. ಈ ಬಾರಿ ಕೂಡ ವಿನಾಯಕನ ಕೃಪೆಯಿಂದ ಸರ್ವರು ಕ್ಷೇಮವಾಗಿರಲಿ, ಸರ್ವರು ಕೂಡ ಒಳ್ಳೆಯದಾಗಲಿ. ಎಲ್ಲ ವಿನಾಯಕ ಸಂಘದ ಮಿತ್ರರು ಕೂಡ ಇದೇ ರೀತಿ ಇನ್ನು ನೂರು ಕಾಲ ಈ ಒಂದು ಗಣೇಶನ ಹಬ್ಬವನ್ನು ನೀವು ವಿಜೃಂಭಣೆ ಆಚರಣೆ ಮಾಡಬೇಕು. ಯಾವುದೇ ವ್ಯಕ್ತಿಯಿಂದ ಆಗಲಿ ಶಕ್ತಿಯಿಂದ ಆಗಲಿ ತೊಂದರೆ ಬಂದಾಗ ಆ ಭಗವಂತ ಗಣೇಶ ನಿವಾರಣೆ ಮಾಡ್ತಾನೆ. ನೀವು ಆ ಭಗವಂತನಲ್ಲಿ ನಂಬಿಕೆಯನ್ನು ಇಟ್ಟು ಇನ್ನು ಮುಂದಿನ ವರ್ಷ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ತಾವು ಮುಂದಿನ ವರ್ಷ ಮಾಡ್ತಕ್ಕಂಥ ಮೂರು ದಿವಸಗಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾನೇ ಜವಾಬ್ದಾರಿಯನ್ನ ವಹಿಸಿಕೊಳ್ತೀನಿ. ತಾವು ಮುಂದೆ ನಿಂತು ಶ್ರೀಧರ್ ಅವರು, ಬಿ ಸಿ ಮೂರ್ತಿ ಅವರು, ವೆಂಕಟೇಶ್ ಅವರು, ಚಂದ್ರು ಅವರು, ರಾಕೇಶ್ ಆದಿಯಾಗಿ ಎಲ್ಲ ಮುಖ್ಯ ವೆಂಕಟೇಶ್ವರ ಗೌಡರು ಎಲ್ಲ ಮುಖ್ಯವಾಗಿ ತಾವು ಮುಂದಿನ ವರ್ಷ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಾನು ಸದಾ ಈ ನಗರವನ್ನು ಅಭಿವೃದ್ಧಿಪಡಿಸಲಿಕ್ಕೆ, ಎಲ್ಲ ಸಮಸ್ಯೆಗಳ ನಿವಾರಣೆ ಮಾಡಲಿಕ್ಕೆ, ವಿಶೇಷವಾಗಿ ಬಂಗಾರಪೇಟೆ ಜನತೆ ಒಬ್ಬ ಇತಿಹಾಸದಲ್ಲಿ ಭೋವಿ ಸಮಾಜದ ಒಬ್ಬ ವ್ಯಕ್ತಿಗೆ ಎಂ ಗೋವಿಂದನ್ ಅವರಿಗೆ ಬಹುಶಃ ಈ ಪಟ್ಟಣದ ಪ್ರಥಮ ಪ್ರಜೆ ಆಗುವಂತಹ ಅವಕಾಶವನ್ನ ವಿಘ್ನೇಶ್ವರರು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಕೂಡ ನೆನಪಾತ್ರಕ್ಕಷ್ಟೇ ಏನೇ ಆಗ್ಬೇಕಾದ್ರೂ ಕೂಡ ದೇವರ ಆಶೀರ್ವಾದ ಬೇಕೇ ಬೇಕು. ದೇವರ ಆಶೀರ್ವಾದ ಸಂಕಲ್ಪ ಇಲ್ಲ ಅಂದ್ರೆ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಗೋವಿಂದರವರು ಮುಂದಿನ ದಿನಮಾನಗಳಲ್ಲಿ ಈ ನಗರವನ್ನ ಮತ್ತಷ್ಟು ಹೆಚ್ಚು ಸೌಂದರ್ಯವಾಗಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಡಲಿಕ್ಕೆ, ಕುಡಿಯುವ ನೀರು ಇವತ್ತು ಯರಗೋಳು ಯೋಜನೆ ಇತಿಹಾಸದಲ್ಲಿ ಇವತ್ತು ಬಂಗಾರಪೇಟೆಗೆ ಯರಗೋಳು ಯೋಜನೆ ಅಂತ ತಂದುಕೊಟ್ಟು ಈ ಜನ ನೆಮ್ಮದಿಯಿಂದ ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಕ್ಕೆಲ್ಲ ಕಾರಣ ಈ ಬಂಗಾರಪೇಟೆ ಜನತೆಯ ಪ್ರೀತಿ ವಿಶ್ವಾಸಗಳು. ಹಾಗಾಗಿ ಆ ದೇವರ ಕೃಪೆಯಿಂದ ನಾವೆಲ್ಲ ಕೂಡ ಚುನಾವಣೆಯಲ್ಲಿ ಮಾತ್ರ ಪಕ್ಷ, ಚುನಾವಣೆ ಆದ ನಂತರ ಯಾವುದೇ ಸಮಾರಂಭ, ದೇವರ ಕಾರ್ಯಕ್ರಮಗಳು, ಸ್ನೇಹ ಕೂಟಗಳು ಇವೆಲ್ಲವೂ ಕೂಡ ಬಂಗಾರಪೇಟೆ ಎಲ್ಲ ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಹೇಳ್ತಾ, ಹಬ್ಬದ ವಿಚಾರದಲ್ಲಿ ನಾನು ಕೂಡ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಇವತ್ತು ಕೋದಂಡರಾಮ ದೇವಸ್ಥಾನದ ಆ ಒಂದು ಕಾಂಪ್ಲೆಕ್ಸ್ ಕಾರ್ಯ ಇವತ್ತು ಪ್ರಾರಂಭ ಆಗಿದೆ. ಅದು ಕೂಡ ವಿಘ್ನೇಶ್ವರ ಆದಷ್ಟು ಬೇಗ ನಿವಾರಿಸಲಿ ಅಂತೇಳಿ ಆ ದೇವರೆಲ್ಲ ಪ್ರಾರ್ಥನೆ ಮಾಡ್ತಾ, ಇವತ್ತು ನಾವೇನ್ ಅನ್ಕೊಂಡಿದೀವಿ, ಸಿವರೇಜು, ವಿದ್ಯುತ್ತು ಮತ್ತು ರಸ್ತೆಗಳು ಇವೆಲ್ಲವನ್ನು ಕೂಡ ಭಗವಂತ ಶೀಘ್ರವಾಗಿ ಮಾಡಲಿಕ್ಕೆ ಆಶೀರ್ವಾದ ಮಾಡಲಿ ಅಂತೇಳಿ ಈ ಗಣೇಶನ ಹಬ್ಬದಂದು ಆ ಗಣೇಶ ನಮಸ್ತೆ ಮಾಡ್ತಾ ಸರ್ವರಿಗೂ ಸನ್ಮಾನ ಉಂಟು ಮಾಡಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಗಣೇಶ್.